ಕೆಲ್ಸಕ್ಕೆ ಹೋತಿದ್ದಲ್ಲ ಮಗು ಐತಂದೇಳಿ ಮನೆಗೆ ಐಕಂದು ಎಷ್ಟು ಈಸಿ ಅಂದೇಳಿ ಅನ್ಕೊಂಡಿದ್ದೈತೆ ಮೊದಲೇ. ನಾವು ಒಂದು ಮಗು ಐಲಿ ಆರಾಮ್ ಮನೆ ರೆಸ್ಟ್ ಮಾಡ್ಲಕ್ಕಂದೇಳಿ ಮಗಿನ ಹೈಕೊಂಡು ಮನೆ ಕೆಲಸ ಮಾಡ್ಕೊಂಡಿರೋದು ಎಷ್ಟು ಕಷ್ಟ ಅಂದೇಳಿ ಈಗೀಗ ಗೊತ್ತಾತಿತ್ತು. ನಾನು ಕತೆ ಬರಿತಿದ್ದೆ ಪ್ರತಿಲಿಪೆಗೆ. ಪ್ರತಿಲಿಪೆ ಎಲ್ಲ ಹೇಳೋದು ಈ ಮನೆಗಿದ್ರೂ ಕತೆ ಬರೋದಿಲ್ಲ, ಬ್ಯುಸಿ ಬ್ಯುಸಿ ಅಂತಂದೇಳಿ. ಎಷ್ಟು ಕೆಲಸ ಇರುತ್ತೆ ಅಂತ ತೋರಿಸು ಅಂದೇಳಿ ಇವತ್ತು ವಿಡಿಯೋ ಮಾಡೋದು. ನಾನು ದಿನ ಮಾಡೋ ಕೆಲಸ ಇದೆ, ನನಗೆ ಹೊಸತಲ್ಲ, ಆರು ಎಲ್ರಿಗೂ ಒಂದ್ಸರಿ ತೋರಿಸುವ ಅಂದೇಳಿ. ಬೆಳಗ್ಗೆ ಅವನು ಮ ಮಲಗಿಸೋದೇ ದೊಡ್ಡ ಸಾಧನೆ. ಹತ್ತು ಗಂಟೆ ಮೇಲೆ ಆತು ಅವ್ನು ಮಲಗೋದು. ಅವನನ್ನು ಮಲಗಿಸಿ ಮನೆಯೆಲ್ಲ ಒರೆಸಿ ಗುಡಿಸ್ಕೊಂಡು ಈಗ ಅಡುಗೆ ಮನೆ ಹೊಕ್ಕದು. ಬೆಳಗ್ಗೆ ಅಡುಗೆ ಮಾಡೋದೆಲ್ಲ ಹಾಗೆ ಹಾಗೆ ಇದ್ದಿತ್ತಲ್ಲ, ಅದೀಗ ತಿಕ್ಕಿ ತೊಳ್ಕಣ್ಕ ಹಾಲು ಉಕ್ಕಿ ಕೆಳಗಡೆ ಎಲ್ಲ ರಾಡಿ ಎದ್ದೋಯ್ತು. ಆಚೆ ಈಚೆ ಹೊಪ್ರೊಳಗೆ ಉಕ್ಕತ್ತೆ, ಎಂತ ಮಾಡೋದು. ಕಪ್ಪೆಲ್ಲ ಇದ್ದಿತ್ತ ಸುಮಾರು. ಗ್ಯಾಸ್ ಒಂದು ಸ್ವಲ್ಪ ಗಲೀಜು, ಇವತ್ತು ಜಾಸ್ತಿನೇ ಗಲೀಜಾಯ್ತು. ಅದಕ್ಕೆ ಉಜ್ಜಿ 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 ತೊಳಿತಿದ್ದೆ. ಅದು ಫುಲ್ ಕ್ಲೀನ್ ಮಾಡ್ಕೊಂಡು ಈಗ ಮಗಿಗೆ ಮಣ್ಣಿ ಮಾಡ್ಕೊಂಡು ನಾನೊಂದು ಸ್ನಾನ ಮಾಡ್ಕೊಂಡು ಫಸ್ಟ್, ಆಮೇಲೆ ಮಣ್ಣಿ ಗಿಣ್ಣಿ ಮಾಡ್ಕೊಂಡು ಆಮೇಲೆ ನಂದು ಅಡುಗೆ ಆಯ್ತು. ಅಷ್ಟರೊಳಗೆ ನನ್ನ ಹೊಟ್ಟೆ ಬೇಗ ಹಸಿತ್ತು. ಈಗಂತೂ ಫೀಡ್ ಮಾಡ್ತವಲ್ಲ, ಬೇಗ ಬೇಗ ಹೊಟ್ಟೆ ಹಸಿತ್ತು. ಈಗ ಅಡುಗೆ ಮನೆ ಚೂರು ಕಾಂಬ ಮಗಿತ್ತು. ಬೆಳಗ್ಗೆ ಕಂಡಿರ್ ಮತ್ತೆ ಯಾರೂ ಇಲ್ಲ. ಈಗ ಮಿನ್ಕ ಬಂದೆ, ಬಂದೊಂದು ದೇವ್ರಿಗೆ ದೀಪ ಹಚ್ಕೊಂಡು ಆಮೇಲೆ ಅವನಿಗೊಂದು ಮಣ್ಣಿ ಮಾಡಿ ಎಬ್ಸೋದಿಲ್ಲ, ಎದ್ರು ಮಾತ್ರ ತಿನ್ಸೋದು. ನಾನೇ ಎಬ್ಸೋದಿಲ್ಲ, ಎಬ್ಸ್ರೆ ಮತ್ತು ನನಗೆ ಗ್ರಾಚಾರ ಬಿಡಿಸ್ತಾವ. ಕೆಲ ಕೆಲವೊಮ್ಮೆ ಎದ್ರು ಮಾರ್ಕೋದು ಇಲ್ಲ, ಸುಮ್ಮನೆ ಇರುತ್ತೆ. ಹಂಗಾಗಿ ನಾನು ಎದ್ದೆದ್ದು ಹೋಗಿ ಕಣ್ಕೊ ಬಪ್ಪದು ಅವಾಗವಾಗ. ಎಲ್ಲಿ ಯಾವ ಮೂಲೆ ಎಂಥ ಕೆಲಸ ಮಾಡ್ತಿದ್ರು ಹೋಯ್ಕ್. ಸ್ನಾನ ಒಂದೇ ಕಣಿ ನೆಮ್ಮದಿಯಿಂದ ಆಗೋದು. ದೇವ್ರಿಗೆ ಒಂದು ದೀಪ ಹಚ್ಚುತ್ತಿದ್ದೆ. ಈಗ ಇನ್ನೂ ಸುದ್ದಿ ಇಲ್ಲಪ್ಪ, ಸೈಲೆಂಟ್ ಇದ್ದ. ಅಮ್ಮ ಮಾಡ್ಕೊಂಡ್ಲಿ ಕೆಲಸ ಬಗಿತ್ತೇನು ಇವತ್ತೊಂದಿನ ಕಾಣ್ಬೇಕು. ಎಂತ ಕಾಂಬುದು, ಎದ್ದಾಯ್ತು ಕಾಮ್ರಲ್ಲಿ. ಆಗಲೇ ಹೊಡ್ಕು ಕಾಯ್ಕೊಂಡಿದ್ದೆ, ಸೌಂಡ್ ಇರಲಿಲ್ಲ, ನಾನೇ ಎಣ್ಕಿ ಕಂಡದ್ದು. ಹೊಡ್ಕು ಕಾಯ್ಕೊಂಡು ಆಯ್ತು. ಮತ್ತು ಎದ್ನಲ್ಲ, ಮತ್ತು ಹೊಟ್ಟೆ ಹಸ್ತಿರುತ್ತೆ. ಇವಾಗ ಅವನಿಗೆ ಏಳನೇ ತಿಂಗಳು ನಡೀತಿತ್ತಲ್ಲ, ಒಂದು ಮಣ್ಣಿ ತಿನ್ಸೋದು ಈಗ. ದೇ ನಾ ಎರಡು ಹೊತ್ತು ಹಾಕ್ತೆ, ಚೂಚೂರಿ ತಿಂತ. ಸ್ವಲ್ಪ ಹೊಟ್ಟೆ ತುಂಬ ತನಕ ಹಠ ಮಾಡೋದಿಲ್ಲ. ಆಮೇಲೆ ಮಣ್ಣಿ ತಿನ್ಕಿದ್ರೆ ಇನ್ನು ನೆಗ್ದು ನೆಗ್ದು ಹಾರ್ತ ಕಾಲು ಮೇಲಿಂದ. ಈಗ ಮಣ್ಣಿ ತಿನ್ಸ್ಕೊಂಡು ಅವನನ್ನೇ ಕೆಳಗೆ ಹಾಯ್ಕಣ್ಕಿ ನಿನ್ನ ಮಂಜು ಕಾಟ್ ಮೇಲೆ ಇಟ್ಕೊಂಬಕತ್ತಿಲ್ಲ. ಎಂಥ ಕಟ್ಟಿ ಅಡ್ಡಿಟ್ಟು ಬಂದ್ರೂ ಒದ್ದು ಒದ್ದು ಕೆಳಗೆ ಹಾಕತ್ತೆ. ಅದಕ್ಕೆ ಈಗ ಒಂದು ಮಣ್ಣಿ ತಿನ್ಸ್ಕೊಂಡು ಆಮೇಲೆ ಕೆಳಗೆ ಹಾಕಿ ಮುಂದಿನ ಕೆಲಸ ಮಾಡೋಕೆ. ಫಸ್ಟ್ ಅಡುಗೆ ಮಾಡ್ಕೊಂಡು ಹಶುವತ್ತು. ಹನ್ನೆರಡು ಗಂಟೆಗೆ ಮನೆ ಕ್ಲೀನ್ ಮಾಡೋತ್ತಿಗೆ ಆಗಿ ಹೋಯ್ತು. ಅವ ಮಲ್ಗದು ಲೇಟಲ್ಲ, ಮಲ್ಗಕ್ಕಿದ್ರೂ ಸಾಮಾನ್ಯ ನಾಟಕ ಮಾಡೋದಿಲ್ಲ. ಮಣ್ಣಿ ಕುದೀತಾ ಬಂತು, ಚಂದ ಬೇಯ್ಕಿದು. ಹಸ್ಕ ಪಸ್ಕ ತಿನ್ಸ್ರೆ ಮಕ್ಳು ಹೊಟ್ಟೆ ಹಾಳತ್ತೆ. ಚಂದ ಬೇಯ್ಕು, ಬೇಂದ್ರ ಮೇಲೆ ಇದನ್ನೀಗ ಬಸಿಕ್. ಮತ್ತು ಅದೇ ಸಹ ಕಡಿ ಕಡಿ ಎಲ್ಲ ಇರೋಕ್ಕಿಲ್ಲಲ್ಲ, ತೆಳ್ಳ ಪ್ಯೂರ್ ಇರ್ಕ್. ತಿನ್ನಿಸಿ ಬಂದೆ. ತಿನ್ನಿಸಿ ಬಂದು ಬೆಳಿಗ್ಗೆನೇ ನನಗೆ ಚಿಕನ್ ತಂದು ಕೊಟ್ಟಿವಿ, ಒಂದು ಸಾರು ಮಾಡಿ ಬೆಚ್ಚಂದೇಳಿ. ಸರ್ ಬೆಳಗ್ಗೆದಾಯ್ತಲ್ಲ, ನಾ ಮಾಡ್ತಿದ್ದು ಮಧ್ಯಾಹ್ನ, ಈಗಿದ್ದು ಸಾಯಂಕಾಲ ಹತ್ತು ಕಾಂತ ಹೋದಂಗೆ.
ಯಾಕಂದ್ರೆ ಒಂದು ಗಲಾಟೆ ಬಿದ್ದಾಯ್ತಲ್ಲ, ಅವ ಎದ್ದವ ತಿನ್ಕೊಂಡು ಸುಮ್ಮನೆ ಇದ್ದಂದು ಮಾಡಿದ್ಯಾ ಇಲ್ಲ, ಅವ್ನು ಗೌಜ್ ಬಿದ್ದಾಯ್ತು. ನಾನು ಅವನೊಟ್ಟಿಗೆ ಮಾತಾಡ್ಕಂತೆ ಬಂದೆ ಬಂದೆ ಅಂತ ಹೇಳ್ಕಂತಾನೆ ಇಲ್ಲಿ ಮಸಾಲೆ ಹುರ್ಕಂತಿದ್ದೆ. ಇಲ್ಲಪ್ಪ, ಅವನು ಸುಮ್ಮನಿರು ಮಗನೇ ಅಲ್ಲ. ಇಷ್ಟು ಇನ್ನು ರೆಡಿ ಮಾಡ್ಕೊಂಬತ್ತಿಗೆ ಇನ್ನೂ ಅರಿಲಿಲ್ಲ, ಅಷ್ಟರೊಳಗೆ ಗಲಾಟೆ ಜೋರಾಗಿ ಹೋಯ್ತು. ಇನ್ನೆಂತ ಮಾಡೋದು, ಹ್ಯಾಂಗೆ ಹಿಂಗೆ ಹರ್ಕೊಂಡು ಹೋಗಿ ಅವನನ್ನು ಕ ತಕೊಂಡೇ ಬಂದು ಮಸಾಲೆ ಮಿಕ್ಸ್ ಮಾಡೋಕೆ ನಿಂತ್ಕೊಂಡೆ. ಈ ಸಾರು ಆಪ್ರೊಳಗೆ ನನಗಂತೂ ಸಾಕು ಬೇಕಾಗಿರು. ಅವ್ನು ನೆಕ್ಕಂಡೇ ಬಂದದ್ದು, ಸುಮ್ಮನಾರು ನಿಂತ್ಕಂತ ಪುಣ್ಯಾತ್ಮ, ಆ ಪಾತ್ರೆನೇ ಹಿಡ್ಕೋತ. ಎಲ್ಲರ ಕೈ ಮೊದಲೇ ಶೆ ಎಳೆ ಚರ್ಮ ಪಟಕ್ಕ ಸುಡುತ್ತೆ. ಎಬೆ ಮನೆ ಕಡೆ ಬೈಸ್ಕೊಂಬ ಹತ್ಗಂಡು ಬಂದಮೇಲೆ ಸಾರು ಮಾಡಿ ಮುಗ್ಸ್ರೊಳಗೆ ನನಗಂತೂ ಸಾಕು ಬೇಕಾಗಿ ಹೋಯ್ತು. ಅಬ್ಬ ಅಂತೂ ಇಂತೂ ನನ್ನ ಸಾರು ಆಯ್ತಪ್ಪ. ಈ ಇದ್ರ ವೀಡಿಯೋ ಮಾಡ್ಕೊಂಡು ಸಾರು ಮಾಡ್ಕೊಂಡು ಆಯ್ತು, ನಂದು ಕತೆ ಮುಗೀತು. ಅಷ್ಟೇ ಅಷ್ಟೇ. ಬರುದಾ, ಇನ್ನೊಂದು ಸರಿ ಬತ್ತೆಕ್ಕ, ಬಾಯ್.